ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಚಿವರುಗಳು ಎಲ್ಲರೂ ಕೂಡ ಒಂದೇದು ವೀರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿ ಅನಾವರಣ ಹಾಗೂ ಕೇಂದ್ರ ಬಸ್ ನಿಲ್ದಾಣಕ್ಕೆ ವೀರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣದ ನಾಮಕರಣ ತದನಂತರ ಅದರ ಜೊತೆಗೆ ಅನೇಕ ಕಾರ್ಯಕ್ರಮ ವೆಲೋಡ್ರೋಮು ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಕೂಡ ಇವತ್ತಿನ ಸಹ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಸಹ ಹಮ್ಮಿಕೊಂಡಿದ್ದೀವಿ ಅವೆಲ್ಲವನ್ನು ಕೂಡ ಅಲ್ಲಿ ಉದ್ಘಾಟನೆ ಮಾಡಿ ಬಂದು ಫಲಮೂರ್ತಿಯನ್ನು ಆಗಿಸಿ ವೆಲೋ ರೊಮ್ಗೆ ಬಂದು ಮುಂದೆ ದರ್ಬಾರ್ ಹೈಸ್ಕೂಲ್ನಲ್ಲಿ ಒಂದು ಉಗ್ರ ಸಭೆಯನ್ನು ಇವತ್ತು ಮುಖ್ಯಮಂತ್ರಿಗಳು ಉಪಮಂತ್ರಿ ಸಚಿವರು ಎಲ್ಲರೂ ಶಾಸಕರು ಎಲ್ಲರಿಗೂ ಕೂಡಿ ಹಿರಾಣಿ ಕಿ ತುರ್ ಚೆನ್ನಮ್ಮನವರ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಭಾಗಪಿಸ್ತಾರೆ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮವನ್ನು ವಿಶ್ರಮಣ್ಯ ಮಾಡ್ತಾ ಇದ್ದೀವಿ ಹಿರಾಣಿ ಕಿ ತುಚ್ಚಮ್ಮನವರು ಇವತ್ತು ಸಹ ದೇಶದ ಸರ್ವಾಗಿ ಬ್ರಿಟಿಷರ ಒಂದು ಹೋರಾಟ ಮಾಡಿದಂಥ ಒಬ್ಬ ದಿಟ್ಟ ನಮ್ಮ ಮಹಿಳೆ ನಮ್ಮವರು ಹೀಗಾಗಿ ಅವರ ಒಂದು ಪೂರ್ತಿ ಭಾಳ ದೇಶದಿಂದ ಕಾರಣ ಇದೆ ಯಾಕಂದರೆ ಅಲ್ಲಿ ಇಕ್ಕಟ್ಟಿನ ತೆರಳಿ ಸರ್ಕಾರ ವಿರುದ್ಧ ಅನೇಕ ದಶಕಗಳ ನನ್ಕೂಟಿ ಬಿದ್ದಿತ್ತು ಅಲ್ಲಿ ಅವರಿಗೆ ಬಸ್ ನಿಲ್ದಾಣದಲ್ಲಿ ಒಂದು ಜಾಗವನ್ನು ಕೊಡಿಸಿ ಒಂದು ಸಲ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಮತ್ತು ಆ ಬಸ್ ನಿಲ್ದಾಣಕ್ಕೆ ಅವರು ಮೂರ್ತಿ ಸ್ಥಾಪನೆ ಮಾಡಿದ್ಮೇಲೆ ಅವ್ರ ಹೆಸರಿಡೋದು ಯೋಗ್ಯ ಅಂತ ತಿಳ್ಕೊಂಡು ನಾನು ತುಂಬ ಸಹ ಅದನ್ನು ಅವ್ರ ಹೆಸರನ್ನು ಕೂಡ ನಮ್ಮ ಇವರು ಸಚಿವರಾದಂಥ ರಾಮಲಿಂಗರೆಡ್ಡಿ ಒಟ್ಟೇ ಮುಖ್ಯಮಂತ್ರಿಗಳಿಗೆ ಸಚಿವರು ಕೂಡ ನಾವು ತುಂಬ ಸಿಕ್ಕಿದ್ದೀವಿ ತುಂಬ ಡ್ರಮ್ನೂ ಸಹ ಬಾಳಿಸಿದಾಗ ಕನಸು ಅವತ್ತಿನ ಸಹ ಅನೇಕ ಅಷ್ಟ ಕನಸು ಬೆರಡು ನಮ್ಮಲ್ಲಿ ವಿಜಯಪುರ ಜಮಖಂಡಿ ಬಾಗಲಕೋಟೆ ನಮ್ಮ ತು ಚಿಕ್ಕೋಡಿ ಈ ಭಾಗದಲ್ಲಿ ಸೈಕ್ಲಿಸ್ಟು ತು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ತಮ್ಮ ಸಾಧನೆಯನ್ನು ಮಾಡಿದ್ದಾರೆ ಅವ್ರಿಗೆ ಅದು ಅನುಕೂಲ ಆಗೋದಿ ಅದು ಒಂದು ಉದ್ಘಾಟನೆ ಆಗ್ತದೆ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದಾವೆ ಅವನ್ನೂ ಕೂಡ ಉದ್ಘಾಟನೆ ಸಹ ಮುಖ್ಯಮಂತ್ರಿಗಳು ಕೇಂದ್ರ ಕಾರಾಗ್ರಾಕ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅದಕ್ಕೆ ಅದನ್ನು ಪ್ರೊಸೆಸ್ ಮಾಡಿದ್ದೀವಿ ಒಂದು ಇಂಟೀರಿಯರ್ಸ್ಗೆ ಸ್ವಲ್ಪ ಇದು ಇದೆ ಒಂದು ಸಿ ಸಿ ಕ್ಯಾಮ್ರಾದ ಕೆಲಸ ಇದೆ ಇನ್ನೊಂದು ಹದಿನೈದು ಕೋಟಿ ರೂಪಾಯಿ ಬೇಕಾಗ್ತದೆ ಇನ್ನು ಕೂಡ ನಾನೇ ಗೃಹ ಮಂತ್ರಿ ಇದ್ದಾಗ ಅದನ್ನು ನೂರು ಕೋಟಿ ರೂಪಾಯಿ ತುಂಬ ಕೊಟ್ಟು ಅದನ್ನು ಕಾರ ನಮ್ಮ ಹಳೆ ಕಾರ್ಯಾಗಾರದಂತೆ ಅದನ್ನು ಮಾಡಿಸಿದ್ದೆ ಇನ್ನೊಂದು ಹದಿನೈದು ಕೋಟಿ ಅಂತಾನು ಬೇಕಾಗಿದೆ ಅದನ್ನು ಪ್ರೊಸೆಸ್ ಮಾಡ್ತಾ ಇದ್ದೀವಿ ಅದನ್ನೊಂದು ಮತ್ತು ಮೈಸೂರು ಸ್ಯಾಂಟ್ರಿಗೆ ಹೋಗಿಕೊಂಡು ಅದು ಕೂಡ ಏನು ಪ್ರಗತಿಯಲ್ಲಿದೆ ಇನ್ನೊಂದು ಮೂರ್ನಾಲ್ಕು ಅದನ್ನು ನೆಕ್ಸ್ಟ್ ಹಂತದಲ್ಲಿ ಮಾಡಿದ್ವಿ ಮುಗಿದ ಹೋದ ಕತೆ ಎಲ್ಲರೂ ಈಗ ಕೂಡಲ ಸಂಗಮ್ ಸ್ವಾಮಿಗಳು ಈಗಾಗಲೀ ಈಗ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಎಲ್ಲರೂ ಕೂಡಿ ಅದರ ಯಾವುದೂ ಕೂಡ ಅದು ಅದಕ್ಕೆ ಹೋರಾಟಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಇವತ್ತು ಅವರ ಟು ಎ ಹೋರಾಟ ಇವತ್ತು ರಾಣಿ ಚೆನ್ನಮ್ಮನವರು ದೇಶದ ಆಸ್ತಿ ಅದು ಯಾವುದೇ ಒಬ್ಬ ಸಮಾಜದಲ್ಲಿ ಹುಟ್ಟಿರ್ಬೋದು ಹೆಮ್ಮೆ ಇರಬೇಕು ಅವ್ರ ಸಮಾಜಕ್ಕೆ ನಮ್ಮ ಸಮಾಜದಲ್ಲಿ ಹುಟ್ಟಿದಂಥ ಹೆಮ್ಮೆ ಇದೆ ಇವತ್ತೊಂದು ದಿವಸ ಅವ್ರಿಗೆ ಆದರೆ ಈ ವಿಚಾರದಲ್ಲಿ ಇವತ್ತು ಅದು ಯಾವುದೂ ಕೂಡ ಇಲ್ಲಿ ಪ್ರಶ್ನೆ ಬರೋದಿಲ್ಲ ಯಾಕಂದರೆ ವೀರಾಣಿ ಕಿತ್ತೂರು ಚೆನ್ನಮ್ಮನವರು ದೇಶದ ಆಸ್ತಿ ದೇಶದ ಸ್ವತಂತ್ರ ಸಲ ಹೋರಾಟ ಮಾಡಿದಂಥ ನಮ್ಮ ಕನ್ನಡ ನೆರದಲ್ಲಿ ಜನಿಸಿದಂಥ ಇವತ್ತು ಒಬ್ಬ ಶ್ರೇಷ್ಠ ಹೋರಾಟಗಾರ್ತಿ ಮಹಿಳೆ

ಶ್ರೇಷ್ಠ ನಾಯಕರು ದೇವರಾಜನ್ಸೋರು ನಾಡಿಗೆ ಸೇವೆಯನ್ನು ಮಾಡಿದಂಥವ್ರು ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಹೊತ್ತು ಅದೇ ರೀತಿ ಸಿದ್ದರಾಮಯ್ಯವರು ಇವತ್ತು ಇವತ್ತು ಅವ್ರಿಗೆ ಸರಿಸಮಾನವಾಗಿ ಸಹ ಅದಕ್ಕೆ ನಾಳೆ ಅದನ್ನು ಅವರು ಕೂಡ ಮೇರಿಸ್ತಾರೆ ಅವ್ರದ್ದು ಒಂದು ವ್ಯಕ್ತಿತ್ವ ಇವ್ರದ್ದು ಒಂದು ವ್ಯಕ್ತಿತ್ವ ವಿಭಿನ್ನವಾದಂಥ ವ್ಯಕ್ತಿತ್ವ ಸಿದ್ದರಾಮಯ್ಯನವರು ಕೂಡ ಒಂದು ಸೈದ್ಧಾಂತಿಕ ಹೋರಾಟವನ್ನು ಮಾಡ್ಕೊಂಡು ಬಂದಂಥವ್ರು ಇವತ್ತು ಕೃಷಿಕರಾಗಿ ಜನಿಸಿ ಇವತ್ತು ಭಾಳಷ್ಟು ಹಿಂದುಳಿದ ಅಲ್ಪಸಂಖ್ಯಾತ ದಲಿತರು ಬಡವರ ಬಗ್ಗೆ ಮತ್ತು ರೈತರ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿಯನ್ನು ಬದ್ಧತೆಯನ್ನು ಹೊಂದಿದಂಥ ಒಬ್ಬ ಸಮಾಜವಾದ ಹಿನ್ನೆಲೆಯಲ್ಲಿ ಬಂದಂಥ ನಾಯಕರು ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಎರಡು ಬಾರಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ ಅವರು ಕೂಡ ಅನೇಕ ಯೋಜನೆಗಳನ್ನ ಸಹ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಅನ್ನಭಾಗ್ಯ ಹಸಿದವರಿಗೆ ಯಾರೂ ಕೂಡ ಹಸಿದು ಹೊಟ್ಟೆಯಲ್ಲಿ ಮಲಗಬಾರ್ದು ಅಂತೇಳಿ ಅನ್ನ ಭಾಗ್ಯ ಯೋಜನೆ ಅನ್ನ ಕ್ಷೀರಭಾಗ್ಯ ಕೃಷಿ ಭಾಗ್ಯ ಈಗ ಪಂಚ ಗ್ಯಾರಂಟಿಗಳನ್ನು ಮಾಡೋ ಮೂಲಕ ಇವತ್ತು ಒಂದು ಮತ್ತು ಹಣಕಾಸಿನ ಸಚಿವರಾಗಿ ಸುಮಾರು ಹದಿನಾಲ್ಕು ಬಜೆಟ್ಗಳನ್ನು ಮಾಡಿ ದಾಖಲೆಗಳನ್ನು ನಿರ್ಮಿಸಿದ್ದಾರೆ ಅವರು ನಾಳೆ ದೇವರಾಜ್ ಅವ್ರಿಗಿಂತ ಒಂದು

ಯಡಿಯೂರಪ್ಪನವರು ಒಂದೇ ಅವಧಿ ಮಾಡಕ್ಕೆ ಬಿಡ್ಲಿಲ್ಲ ಅವ್ರನ್ನ ಪಾಪ ಯಡಿಯೂರಪ್ಪನವ್ರನ್ನ ಒಂದು ಅವಧಿನೂ ಕೂಡ ಪೂರ್ತಿ ಮಾಡಿಕೊಡ್ಲಿಲ್ಲ ಎರಡು ಸಲ ಅವ್ರನ್ನ ಅವಧಿಕ್ಕಿಂತ ಮುಂಚಿತವಾಗಿ ಹಾಕಿದ್ರು ಅದನ್ನ ಕೇಳ್ರಿ ಬಿಜೆಪಿ ಅವ್ರಿಗೆ ನಿಮ್ಮ ಸಾಧನೆ ಏನಾದ್ರೆ ಯಡಿಯೂರಪ್ಪನ ಪೂರ್ಣಾವಧಿ ಟರ್ಮ್ ಮಾಡಿಸಲಾರ್ದಂತ ನಿಮ್ಮ ಸಾಧನೆ ಕರೆಕ್ಟ್ ಆಗ್ಲೂ ಸರಿ ಸರ್ ಸರ್ ಪಿ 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 ಹೋರಾಟಗಾರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಮತ್ತೆ ಅವ್ರ ಮೇಲೆ ಒನ್ ನಾಟ್ ನೈನ್ ಮರ್ಡರ್ ಕೇಸ್ ಚಾನ್ಸ್ ನೋಡಿ ಈಗ ನಾನು ಸ್ಪಷ್ಟವಾಗಿ ಎಲ್ಲರೂ ಕೂಡ ನಾನು ಸ್ಪಷ್ಟವಾಗಿಯೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಹೇಳಿದ್ದೆ ಅವತ್ತು ನಾನು ಅದನ್ನು ಕೂಡ ಹೇಳಿದೆ ಸ್ವಲ್ಪ ಮನೆಯಲ್ಲಿ ನೋಡಿದಾಗ ಸ್ವಲ್ಪ ಮಾನವೀಯ ಮಾಡ್ಕೋಬೇಕು ಅವಾಗ ನಮಗೆ ಪಿ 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 ಮೆಡಿಕಲ್ ಕಾಲೇಜ್ ಬೇಡ ಸರ್ಕಾರಿ ಆಗಬೇಕು ಆಯಿತು ಸಿಎಂ ಎಮ್ ಅವರು ಆಯಿತು ಹಾಗೆ ಮಾಡೋಣ ಸ್ವಲ್ಪ ತಡ ಅಂತ ಮುಖ್ಯಮಂತ್ರಿ ಹೇಳಿದ್ರು ಅದಾದ್ಮೇಲೆ ಇವರು ಅರ್ಥ ಮಾಡ್ಕೋಬೇಕಾಯ್ತು ಅದಾದ್ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ ನಾನು ಅಷ್ಟು ಮಾಡಿ ಸ್ಪಷ್ಟವಾಗಿ ಹೇಳಿದಿರಿ ಏನು ಉದು ಬಿಡಾದ್ರೆ ಒಂದೊಂದು ಶಬ್ದವನ್ನು ಕೂಡ ನಾ ಅವ್ರಿಗೆ ಇದು ಅಂತ ಹೇಳಿದೀನಿ ಮತ್ತೆ ಹೀಗಾಗಿ ಮತ್ತೆ ಯಾಕೆ ಅಂತ ಮುಂದುವರೆಸಿದ್ರು ಮತ್ತೊಂದು ಭೇಟಿ ಮಾಡ್ತೀನಿ ಒಂಬತ್ತನೇ ತಾರೀಕಿಗೆ ಬರ್ತಾ ಇದ್ರಿಗೆ ಇವರು ಕೂಡ ಭೇಟಿ ಮಾಡ್ತೀನಿ ಅವ್ರಿಗೆ ಎಲ್ಲಾ ಒಳಗ ನಾವೆಲ್ಲಾ ನಮ್ಮ ನನ್ನಲ್ಲಿ ಸ್ಪಷ್ಟತೆ ಇದೆ ಆದ್ರೆ ಇದನ್ನ ಸ್ಪಷ್ಟತೆ ಇದ್ಕೊಂಡ್ ಮೇಲೂನು ಮಾಡಿದ್ರೆ ಮತ್ತ ಅದಕ್ಕ ಗೊತ್ತಾಗಲ್ಲ ಅವ್ರ ಉದ್ದೇಶ ಏನೋ ಗೊತ್ತಾಗಲ್ಲ ಮಾಡ್ಸಾಕ ಪ್ರಮುಖವಾಗಿ ಯಾರು ಒಳಗ ಎಲ್ಲಾರು ಒಳಗಡೆನೆ ಹೋಗಿದಾರೆ ಜನ ಯಾರು ನನಗ ಗೊತ್ತಿಲ್ಲ ಪೊಲೀಸರಿಗೆ ಕಪಾಳಿ ಕೊಡದ್ ನಡಿತದ ಅಲ್ಲ ಪೊಲೀಸರು ಹತ್ತಿ ಕುವಂತ ಪ್ರಯತ್ನ ಮಾಡೋದ ನನ್ಗೆ ಗೊತ್ತಿಲ್ಲ ನನಗದು ಆದ್ರೆ ಇಷ್ಟೇ ನೀವು ಕೂಡ ಇದೀರಿ ಮಾಧ್ಯಮದವರು ಮಾಧ್ಯಮದವ್ರು ನಿಮ್ಗ ಯಾರ ಕಪಾಳಿ ಕೊಡದ್ ನಡಿತದ ಸಮವಸ್ತ್ರ ಬಗ್ಗೆ ಯಾರು ಮಾಡ್ತದ ಸ್ವಾಮೀಜಿ ಸ್ವಾಮೀಜಿನೇ ಯಾರು ಇರ್ಲಿ ಗಂಭಿಪಟ್ಟಣ ಕಪ್ಪಾಡಿದ ಪೊಲೀಸ್ ಪೊಲೀಸ್ ಆಸ್ಪತ್ರೆ ನಡೀತದ ಅದೇನಾಗಿದೆ ನನಗೆ ಗೊತ್ತಿಲ್ಲ ಅದು ಅದು ಆ ವಿಚಾರದಲ್ಲಿ ಸರ್ ಜಿಲ್ಲಾ ಏನು ಆಡಳಿತ ಪೊಲೀಸ್ ವರಿಷ್ಠಾಧಿಕಾರಿ ಕ್ರಮ ತೆಗೆದುಕೊಳ್ಳುತ್ತಾರೆ ಇಷ್ಟೆಲ್ಲ ನಾನು ಹೇಳಿದ್ಮೇಲೆ ಮತ್ತೆ ಅದರೂ ಹೇಳಿದ್ರೆ ಮೊನ್ನೆ ಮತ್ತೆ ಮುಖ್ಯಮಂತ್ರಿಗಳು ಕನಕಪುರ ಮೆಡಿಕಲ್ ಕಾಲೇಜ್ ಬಂದಾಗ ಇದು ಬಂದಾಗ ನಾ ಮುಖ್ಯಮಂತ್ರಿ ನೆನಪು ಹೇಳಿದ್ದೀನಿ ಇಷ್ಟೆಲ್ಲ ಹೋರಾಟ ಮಾಡುವ ಹೋರಾಟದ ಉದ್ದೇಶ ಏನು ಹೋರಾಟ ಉದ್ದೇಶ ಮುಖ್ಯಮಂತ್ರಿ ಮಾಡ್ತೀನಿ ಯಾರು ಹಾಗೆ ನಾನೇನು ನಾನು ಬಹಳ ಸ್ಪಷ್ಟವಾಗಿ ಹೇಳಿದೀನಿ ರೈಟಿಂಗ್ ಕೊಡ್ರಿ ಕ್ಯಾಬಿನೆಟ್ ಡಿಸಿಶನ್ ಇದು ಮಾಡ್ಲಿಕ್ಕೆ ಯಾವ ಸರ್ಕಾರ ನಮ್ ಸರ್ಕಾರ ಬಿಡಿ ಬೇರೆ ಸರ್ಕಾರ ಇದ್ನ ಕೂಡ ಮಾಡಕಾಗ ದಿವಸ ಒಂದ್ ಸಾವಿರ ಸ್ಟ್ರೈಕ್ ಆಗ್ತಾವ ರಾಜ್ಯದಲ್ಲಿ ಎಲ್ಲಾರ್ಗ ಬರ್ಕೊಡ್ತೀರಾ ಲಿಖಿತವಾಗಿ ಕೊಡ್ತೀರಾ ದಿ ಆರ್ ಮಿಸ್ಗೈಡೆಡ್ ಪೀಪಲ್ ಆರ್ ಈಗೂ ಕೂಡ ಹೇಳ್ತೀರಿ ನನಗೆ ಅವ್ರ ಬಗ್ಗೆ ನಾನು ಹೋರಾಡಿದವ್ರ ಬಗ್ಗೆ ನಾನು ನಾನು ಗೌರವ ಹೊಂದಿದ್ದೀನಿ ಈಗೂ ಕೂಡ ಹೇಳ್ತೀನಿ ಮುಖ್ಯಮಂತ್ರಿಗಳು ಬರ್ತಾರೆ ಒಬ್ಬ ಜಾತಿಗೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಹತ್ತು ಎರಡು ಮೂರು ಮುಖಂಡರು ಯಾರ ಅವ್ರನ್ನ ಭೇಟಿ ಮಾಡಿಸೋದ್ ಮಾಡ್ತೀವಿ ಮಾಡಿಸಿ ಮುಖ್ಯಮಂತ್ರಿಗಳು ನಮ್ಮ ಹೇಳ್ತೀವಿ ಆದರೆ ನೀವು ವೈಟಿಂಗ್ನಾಗಿ ಕೊಡ್ರಿ ಕ್ಯಾಬಿನೆಟ್ ಇಶ್ಯೂ ಮಾಡಿರಿ ಈಗೂ ಆಗೋದಿಲ್ಲ ಮುದ್ದೂ ಆಗೋದಿಲ್ಲ ಮಾಡಿಸುವಂತ ಹೇಳಿದ್ರೆ ಮೇಲೆ ವಿಶ್ವಾಸ ಇರಬೇಕು ನಂಬಿಕೆ ಇರಬೇಕಂತ ಮುಖ್ಯಮಂತ್ರಿ ಘೋಷಣೆ ಆಗ್ತದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲಪ್ಪ ನಾವು ಬಿಪಿ ಮಾಡಲ್ಲ ಸರ್ಕಾರಿ ಮಾಡ್ತೀವಿ ಹಣಕಾಸಿನ ಲಭ್ಯತೆ ನೋಡ್ಕೊಂಡು ನಾವು ಮಾಡ್ತೀವಿ ಅಂತ ಆಯ್ತಲ್ಲ ಅವ್ರ ಮೇಲೆ ಪ್ರಕರಣ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಸರ್ ಅದನ್ನು ನಾನು ಈ ಕೋರ್ಟ್ ಇದರಿಂದ ನಾನು ಎಷ್ಟೋ ಜೊತೆ ಮಾತನಾಡ್ತೇನೆ ಇವತ್ತು ನನಗೆ ಪ್ರೊಸೆಸ್ ಇರ್ತದೆ ಮೋಸ್ಟ್ಲಿ ಕಾನೂನಾತ್ಮಕ ಪ್ರೊಸೆಸ್ ಇರ್ತದೆ ಆ ಪ್ರೊಸೆಸ್ನಲ್ಲಿ ಇವತ್ತು ಸಹ ಅವ್ರಿಗೂ ಕೂಡ ಏನು ಸಹಾಯ ಮಾಡೋದು ಮಾಡೋಣ ಅದು ಅವರು ಕೂಡ ಯಾರು ಕಪಾಳ ಕೊಡ್ತಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕಾಗ್ತದೆ ಅವರ ಅಧಿಕಾರಿಗೆ ಈಗ ಖಾದಿ ಸಂವಾದದ ಮೇಲೆ ಕೈ ಮಾಡೋದು ಬಹಳ ದೊಡ್ಡ ಪಡೆಯ್ ಬಿ ಪಾಟೀಲ್ ಮಾಡಿದ್ರು ಕೂಡ ತಪ್ಪೆ ನಾನು ಮಾಡಿದ್ರು ತಪ್ಪೇ ಅದು